First steps, breathe in ninety degree, left twisting, toe ಹಿಂದೆ ಎಳ್ಕೊಂಡು ಎಷ್ಟು ಲೆಫ್ಟ್ ಹೋಗೋಕ್ಕಾಗ್ತದೋ ಅಷ್ಟು.
ಹ್ಞೂ
ಇಲ್ಲಿ ನೋಡಿ, ಕೈ ಚೆಸ್ಟು ಫೇಸು ಟುವರ್ಡ್ಸ್ ಸ್ಕೈ, ಆಕಾಶದ ಕಡೆ ಬರಬೇಕು.
ಹ್ಞೂ ಹ್ಞೂ
ಲೆಗ್ ಮಾತ್ರ ಮ್ಯಾಕ್ಸಿಮಮ್ ಇಷ್ಟು ಬರಬೇಕು. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty seven twenty eight twenty nine thirty. Position ninety degree, bend, relax. ಇದು ಮೊದಲನೇ ಎಕ್ಸಸೈಸಸ್.
ಹ್ಞೂ ಹ್ಞೂ
ಇದನ್ನು ತರ್ಟಿ ಟೈಮ್ ಮಾಡಬೇಕು.
ಹ್ಞೂ ಹ್ಞೂ
ಇವಾಗ ಒನ್ ಟೈಮ್ ಮಾಡಿದ್ವಲ್ಲ, ಅದೇ ಥರ ತರ್ಟಿ ಟೈಮ್ ಮಾಡಬೇಕು.
ಹ್ಞೂ
ಸೆಕೆಂಡ್ ಬಂದು ಲೆಫ್ಟ್ ನೀನ ಬೆಂಡ್ ಮಾಡಿ, ಹೇಗೆ ನೈಂಟಿ ಡಿಗ್ರಿ ಲಿಫ್ಟ್ ಮಾಡಿ, ನಿಮ್ಮ ಫುಟ್ಟನ್ನ ಲೆಫ್ಟ್ಗೆ ಟ್ವಿಸ್ಟ್ ಮಾಡಿ, ಟೋನ ನಿಮ್ಮ ಚೆಸ್ಟ್ ಕಡೆಗೆ ಪುಲ್ ಮಾಡಿ, ಹೇಗೆ ಎಷ್ಟು ಲೆಗ್ನ ಲೆಫ್ಟ್ ತೊಗೊಂಡೋಗ್ತಾಗ್ತದೋ ಅಷ್ಟು ಲೆಫ್ಟ್ ತಗೋಬೇಕು.
ಹ್ಞೂ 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 ಹ್ಞೂ
ನಿಮ್ಮ ಸ್ಟಮಕ್ಕು, ಚೆಸ್ಟು, ಫೇಸು ಮೇಲ್ಗಡೆ ಇರಬೇಕು, ಟುವರ್ಡ್ಸ್ ಅಪ್ವರ್ಡ್ಸ್.
ಹ್ಞೂ
ಸೊ ಇಲ್ಲೂ ಅಷ್ಟೇ normal breathing. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty seven twenty eight twenty nine. ಇಲ್ಲಿ ನೋಡಿ, ನಿಮ್ಮದು ಲೆಫ್ಟ್ ಲೆಗ್ಗು ಈ ಲೆಫ್ಟ್ ನೀಯಿಂದ ರೈಟ್ ಲೆಗ್ಗು ಈ ಕ್ರಾಸ್ ಆಗಿ ಹೋಗಿರ್ಬೇಕು.
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ.
ಹ್ಞೂ ಸೊ ನೀ ಸ್ಟ್ರೆಚಲ್ಲಿ ಇರಬೇಕು. ನೀ ಬೆಂಡ್ ಆದರೆ ನಿಮಗೆ quarter centimetre, half centimetre, one centimetre knee bend ಆದರೂ ಕೂಡ ಅಲ್ಲಿ ಸ್ಟ್ರೆಚ್ ಬರೋದಿಲ್ಲ ಹಿಪ್ಪಲ್ಲಿ.
ಹ್ಞೂ ಹ್ಞೂ ಇಪ್ಪತ್ತು.
Thirty. So again ninety degree lift ಮಾಡಿ, ಬ್ರೀತ್ ಔಟ್.
ಹ್ಞೂ
ನೀವಾಗ ಮಾಡಿದ್ರಲ್ಲ ಅದು ರಾಂಗ್ ಮೆಥಡ್ ಅದು.
ಹ್ಞೂ ಹ್ಞೂ
ಓಕೆ, ಇದು ತರ್ಟಿ. ಅಲ್ಲಿಗೆ ಫಸ್ಟು ಎಕ್ಸಸೈಸಸ್ ತರ್ಟಿ ಟೈಮು, ಇದು second thirty time, sixty time ಆಯಿತು.
ಹ್ಞೂ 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 ಹ್ಞೂ
ಓಕೆ, ಮೂರನೇದು
ಹ್ಞೂ ಹ್ಞೂ
ಬ್ರೀತ್ ಔಟ್. ಇಲ್ಲೂ ಅಷ್ಟೇ, ಕಾಲನ್ನ ನಿಮ್ಮ ಫುಟ್ಟನ್ನ ತಲೆ ಮೇಲೆ ಎತ್ತಿ ಹೋಲ್ಡಲ್ಲಿರ್ಬೇಕು ಇದು.
ಮಂಡಿ ಎತ್ತಿರಿ.
ಹ್ಞೂ
One two three four five six seven eight nine ten. Relax. Again breathe out.
ಎರಡು ಕಾಲು.
One, ಪಾದ ಈ ಕಡೆ ತೆಗಬೇಕು, ಆ ಕಡೆ ನಿಮ್ಮ ಬೆರಳುಗಳು ನಿಮ್ಮ ಕಡೆ ಎಳ್ಕೋಬೇಕು.
ಹ್ಞೂ
Two three four five six, Pavan Muktasana. Seven eight nine ten. Relax. ಇದನ್ನು ತರ್ಟಿ ಟೈಮ್, ಅಲ್ಲಿಗೆ ನೈಂಟಿ ಟೈಮ್ ಆಯಿತು.
ಹ್ಞೂ ಎರಡು ಕಾಲು ಮಾಡಬೇಕಾ?
ರೈಟ್ ಲೆಗ್ನ ಬಿಡಿ, left leg, breathe out, hold. One two three four five. ನೋಡಿ, ಆ ಕಾಲ ಮೇಲೆ ಎತ್ಕೊಂಡಿದೆ ಮಂಡಿ, ಅದು ಎತ್ಕೋಬಾರ್ದು, ಫುಲ್ ಸ್ಟ್ರೆಚಲ್ಲಿ ಇರಬೇಕು.
ಹ್ಞೂ
ಓಕೆ, ಈ ಕಾಲು ಹೀಗೆ ನೇರವಾಗಿರಲಿ, ಆ ಕಾಲು ಬೇಕಾದ್ರೆ ಸ್ವಲ್ಪ ಟ್ವಿಸ್ಟ್ ಆಗಲಿ. ಇದು ಎಲ್ಲಿದೆ? ಇದು ನೀ ಇಲ್ಲಿದೆ, ನಿಮ್ಮ ಕಾಲು ವೈಡಾಗಿ ಹೋಗಿದೆ.
ಹ್ಞೂ
ಇಲ್ಲಿ ನೋಡಿ, ಈಗ ನೇರವಾಗಿರ್ಬೇಕು ಈ ಕಾಲು, ಇದು ಆ ಕಡೆ ಹೋಗಬಾರ್ದು.
ಹ್ಞೂ
Seven eight nine ten, ಹೋಲ್ಡಲ್ಲಿರಬೇಕು. Breathe in, relax. Again breathe out, hold. One two, ಬೆರಳು ನಿಮ್ಮ ಕಡೆ ಎಳ್ಕೊಳ್ಳಿ.
ಹ್ಞೂ
Three four five six seven eight nine ten. So left leg ಇದು ತರ್ಟಿ ಟೈಮ್ ಬೇಡ, ಟೆನ್ ರೌಂಡ್ಸ್ ಇದು, ಟೆನ್ ರೌಂಡ್ಸ್.
ಹ್ಞೂ ಇದು ತರ್ಟಿ ಆದಮೇಲೆ ಇದು ಟೆನ್ ಮಾಡಬೇಕಾ?
ಹಾಂ, ಇದು ಟೆನ್ ಮಾಡಿ, ಅಲ್ಲಿಗೆ ಹಂಡ್ರೆಡ್ ರೌಂಡ್ಸ್ ಆಯಿತು, ಹಂಡ್ರೆಡ್ ಟೈಮ್ ಆಯಿತು.
ಹ್ಞೂ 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 ಆಯ್ತು.
ಓಕೆ, next both legs, breathe out.
ಹ್ಞೂ
ಇದನ್ನು ಹೆಡ್ಡಿನ ಮೇಲೆ ಬೇಕಾದ್ರೆ ಒಂದು five rounds hold.
ಹ್ಞೂ
One two three four five six seven eight nine ten. Breathe in, relax. ಇದು ಟೆನ್ ರೌಂಡ್ಸ್.
ಹ್ಞೂ ಹ್ಞೂ
ಓಕೆ, ಮತ್ತು ಕಾಲ್ ಹೆಡ್ನ ಏನು ಮೇಲ್ಗಡೆ ಎತ್ತದ ಬೇಡ, ಬೆಂಡ್ ಮಾಡೋದು ಬೇಡ, ಫಾರ್ವರ್ಡ್ ಬೆಂಡ್ ಮಾಡೋದು ಬೇಡ.
ಹ್ಞೂ
ಹೇಗೆ ಚೆಸ್ಟ್ ಮೇಲೆ ಬರಬೇಕು. One two three four five six seven eight nine ten. Ten second ಥರ. ಸೊ ಇದನ್ನು ಟ್ವೆಂಟಿ ರೌಂಡ್ಸ್, ಅಲ್ಲಿಗೆ ಒನ್ ತರ್ಟಿ ರೌಂಡ್ಸ್ ಆಯಿತು. ಅದು ಮೊದಲು ಹಂಡ್ರೆಡ್ಡು. ಸೊ ಸಿಂಗಲ್ ಲೆಗ್ಗು ಈಗ ಮಾಡೋದು ಟೆನ್ ಟೈಮ್. ಸೊ ಹೆಡ್ಡನ್ನ ಕೆಳಗಡೆ ಬಿಟ್ಟು twenty time, one thirty time ಆಗ್ತು. Okay, next left leg ಮೇಲೆ ರೈಟ್ ಲೆಗ್ಗನ್ನು ಇಟ್ಕೊಂಡು ಕೈಗಳನ್ನು ಫುಲ್ ಸ್ಟ್ರೆಚ್ ಮಾಡಿ, ಬ್ರೀತ್ ಔಟ್, ರೈಟ್ ಟ್ವಿಸ್ಟ್ ಮಾಡಿ ಫೇಸು, ಹೋಲ್ಡ್ ಅಥವಾ normal breathing. One two three four five six seven eight nine ten. Position breathing left, face right twist ಆಗಲಿ, ಲೆಗ್ ಲೆಫ್ಟ್ಗೆ. One two three four five six seven eight nine ten. So right ಲೆಗ್ಗಿಂದ ಇದು ತರ್ಟಿ ಟೈಮ್ಸ್, ಅಲ್ಲಿಗೆ ಒನ್ ಸಿಕ್ಸ್ಟಿ ಟೈಮ್ ಆಯಿತು. ಹೇಗೆ ರೈಟ್ ಲೆಗ್ಗನ್ನು ಬೆಂಡ್ ಮಾಡಿ ಲೆಫ್ಟ್ ಲೆಗ್ಗನ್ನು ರೈಟ್ ಥೈ ಮೇಲೆ ಇಟ್ಕೊಂಡು ಹೇಗೆ ಫೇಸು ಲೆಫ್ಟ್ಗೆ ಟ್ವಿಸ್ಟ್ ಆಗಲಿ, waist and stomach left twist ಆಗಲಿ. ಸೊ ನಿಮ್ಮ ನೀ ರೈಟ್ ಟ್ವಿಸ್ಟ್ ಆಗಲಿ. Normal breathing. One two three four five six seven eight nine ten. Position breathing left, face and neck right twist ಆಗಲಿ. So waist and leg left twist ಆಗಲಿ. ಸೊ ಈಗ ಮಾಡುವಾಗ ನಿಮ್ಮ ಆ ಕಡೆ ಚೆಸ್ಟು ಹ್ಯಾಂಡ್ಸು ಮೇಲ್ಗಡೆ ಎತ್ಕೋಬಾರ್ದು, ಫ್ಲಾಟ್ ಆಗಿರಬೇಕು ಬೆನ್ನು. One two three four five six seven. One second ಒಂದು ಕೌಂಟ್ ಮಾಡಿ, ಅಲ್ಲಿ ಟೆನ್ ಸೆಕೆಂಡ್ ಆಗ್ತದೆ. ಟೆನ್ ರೌಂಡ್ಸ್ ಅಂದರೆ ಹಂಡ್ರೆಡ್ ಸೆಕೆಂಡ್ ಆಗ್ತದೆ. ನೈನ್ ಟೆನ್. ಇದನ್ನ ಟೆನ್ ರೌಂಡ್ಸ್ ಮಾಡಿ. ರೈಟ್ ಲೆಗ್ಗಲ್ಲಿ ಮಾಡುವಾಗ ಎಲ್ಲದನ್ನು ತರ್ಟಿ ರೌಂಡ್ಸ್ ಮಾಡಿ, ಲೆಫ್ಟ್ ಲೆಗ್ಗಲ್ಲಿ ಮಾಡುವಾಗ ಟೆನ್ ರೌಂಡ್ಸ್ ಮಾಡಿ. ಓಕೆ, ಇದಾಯ್ತು. Next both legs.
Face and neck left twist ಆಗಲಿ ಅಂಡ್ ವೇಸ್ಟ್ ಸೊಂಟ ಲೆಫ್ಟ್ ಟ್ವಿಸ್ಟ್ ಆಗಲಿ. ಸೊ ಎರಡು ಮಂಡಿಗಳು, ತೊಡೆಗಳು, thigh and knee and foot ಲೆಫ್ಟ್ಗೆ twist ಆಗಲಿ. So normal breathing. One two three four five six seven eight nine ten. Again position, breathe in, left twisting, okay, hold or normal breathing. One two three four five six seven eight nine ten. One second ಒಂದು ಕೌಂಟ್ ಮಾಡಿ, ಈ ಥರ ಮಾಡಿ.
ಹ್ಞೂ
ಸೊ ಇದು ತರ್ಟಿ ರೌಂಡ್ಸ್. ಓಕೆ, ಅಲ್ಲಿಗೆ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ರೌಂಡ್ಸ್ ಆಯಿತು.
ಹ್ಞೂ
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 ನೆಕ್ಸ್ಟು ಎಗೇನ್ ನಿಮ್ಮ ರೈಟ್ ಲೆಗ್ಗನ್ನು ಲೆಫ್ಟ್ ಥೈ ಮೇಲೆ ಇಟ್ಕೊಂಡು ಲೆಫ್ಟನ್ನು ಲಾಕ್ ಮಾಡಿ ಇಟ್ಕೊಳ್ಳಿ. So hold, one two three four five six seven eight nine ten. So ಇದು ತರ್ಟಿ ರೌಂಡ್ಸ್ ಮಾಡಬೇಕು. ಅಂದರೆ ಈ right pelvic and hip, ಹ್ಞೂ ಸೊ ಇದು ಜಾಸ್ತಿ ಸ್ಟ್ರೆಚ್ ಆಗಬೇಕಿದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನೀವು ಲೆಫ್ಟ್ ಥೈ ಕೆಳಗಡೆ ಏನು ಇಂಟರ್ಲಾಕ್ ಮಾಡಿ ಎಳೆದಿಟ್ಕೋತೀರೋ, ಎಷ್ಟು ಮ್ಯಾಕ್ಸಿಮಮ್ ಎಳೆದಿಟ್ಕೊಳಕ್ಕಾಗುತ್ತೋ ಅಷ್ಟು ಎಳೆದಿಟ್ಕೊಳ್ಳಿ.
ಹ್ಞೂ
ಇದನ್ನು ತರ್ಟಿ ರೌಂಡ್ಸ್ ಮಾಡಿ. ಓಕೆ, ತಲೆನ ಮೇಲೆ ಎತ್ತಿ ಹೀಗೆ.
ಹ್ಞೂ
ಓಕೆ, ಆಮೇಲೆ ಹೇಗೆ ರೈಟ್ ಲೆಗ್ಗನ್ನು ಡೌನ್ ಮಾಡಿ ಲೆಫ್ಟ್ ಲೆಗ್ಗನ್ನು ರೈಟ್ ಥೈ ಮೇಲೆ ಇಟ್ಕೊಂಡು breathe out, hold, one two three four five six seven eight nine ten.
ಹ್ಞೂ
ಇದನ್ನು ಟೆನ್ ರೌಂಡ್ಸ್ ಮಾಡ್ಕೊಳ್ಳಿ.
ಹ್ಞೂ
ರೈಟಿಂದ ತರ್ಟಿ ರೌಂಡ್ಸು, ಲೆಫ್ಟ್ ಬಂದಾಗ ಟೆನ್ ರೌಂಡ್ಸ್ ಮಾಡ್ಕೊಳ್ಳಿ.
ಹ್ಞೂ ಟೆನ್
ಸೊ ಅಲ್ಲಿಗೆ ಒನ್ ಸಿಕ್ಸ್ಟಿ, ಅದು ತರ್ಟಿ ಒನ್ ಇಲ್ಲ ಟೂ ಹಂಡ್ರೆಡ್ ಆಯಿತು.
ಒನ್ ಫಾರ್ಟಿ one ಟೂ ಹಂಡ್ರೆಡ್ ಆಯಿತು. ಹ್ಞೂ
ನೆಕ್ಸ್ಟು ಇಂಟರ್ಲಾಕ್ ಮಾಡಿ
ಹ್ಞೂ
ಜುಲಾನ ಲೋಕರ್ಣಾಸನ.
ಹ್ಞೂ
Breathe out, breathe in, breathe out, breathe in, breathe out, breathe in, breathe out.
Breathe in, breathe out, breathe in, breathe out, breathe in, forward breathe out, backwards, forward breathe out, backwards breathe in, breathe out. ಇದನ್ನ ತರ್ಟಿ ರೌಂಡ್ಸ್ ಮಾಡಬೇಕು.
ಹ್ಞೂ ಹ್ಞೂ
ತರ್ಟಿ ರೌಂಡ್ಸ್ ಮಾಡಿ ರಿಲ್ಯಾಕ್ಸ್ ಮಾಡಿ.
ಹ್ಞೂ
ಸೊ ಅಲ್ಲಿಗೆ two hundred and thirty time ಆಯಿತು.
ತರ್ಟಿ.
ಓಕೆ, ನೆಕ್ಸ್ಟ್ ಎರಡು ಲೆಗ್ಗನ್ನು ಈ ಮ್ಯಾಟ್ ಎಡ್ಜ್ ಕರೆಕ್ಟಾಗಿ ಇಟ್ಕೊಳ್ಳಿ.
ಹ್ಞೂ
ಟೂ ಫೀಟ್ಗೆ ಟೂ ಫೀಟ್ಗೆ ಇಟ್ಕೊಂಡು ಕೈಗಳನ್ನು ಈಗ ಪಕ್ಕ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಪಕ್ಕನಾದರೂ ಇಟ್ಕೊಳ್ಳಿ ಅಥವಾ ಹೀಗಾದರೂ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಇಟ್ಕೊಂಡು ಬ್ರೀತ್ ಔಟ್. ಇದು ಅಲ್ಟಿಮೇಟ್.
ಹ್ಞೂ
ಇದು ಮ್ಯಾಟ್ ಎಲ್ಲ ನೆಲದೋಗುತ್ತೇನೋ.
ಈ ಕಡೆ ಹಾಕ್ಬಿಡಿ. Breathe in, breathe out, breathe in, breathe out. ಅಂದರೆ ನಿಮ್ಮ ಎಡಗಡೆ ಇಮ್ಮಡಿ ಹತ್ರ ಬಲಗಡೆ ಮಂಡಿ ಟಚ್ ಆಗಬೇಕು.
ಹ್ಞೂ ಹಾಂ
ನೋಡಿ, ಹಿಂಗೆ ಹೋಗ್ಬಾರ್ದು. ಹಿಂಗೆ ಹಿಂಗೆ ಹೋಯ್ತು ಅಂದ್ರೆ ಹೋಯ್ತು ಹಿಂಗೆ ಆಯ್ತಾ?
ಹ್ಞೂ
ಲಂಬರ್ ಹೋಗ್ತದೆ, ಮತ್ತು ಪೆಲ್ವಿಕ್ಕು ಕೂಡ ಸ್ಲಿಪ್ ಆಗ್ತದೆ.
ಹ್ಞೂ ಹ್ಞೂ
ಫ್ಲಾಟ್ ಆಗಿರ್ಬೇಕು. ಹೀಗೆ ಹೀಗೆ ಕಾಲು ಎಷ್ಟು ಹೋಗ್ತದೋ ಅಷ್ಟು ಫ್ಲಾಟ್ ಆಗಿ.
ಹ್ಞೂ ಹ್ಞೂ
Breathe in position, breathe out, breathe in, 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 breathe out, relax. Okay, ಆಮೇಲೆ ಎರಡು ಕಾಲುಗಳನ್ನು ಹೀಗೆ ಇಟ್ಕೊಂಡು ಕಂಪ್ಲೀಟ್ ರಿಲ್ಯಾಕ್ಸ್ ಮಾಡಿ.
ಹ್ಞೂ ಇದೆಷ್ಟು ಸತಿ ಮಾಡಬೇಕು?
ತರ್ಟಿ ರೌಂಡ್ಸ್, ತರ್ಟಿ ಟೈಮ್.
ಹ್ಞೂ ಇದು ಮಾಡಿಲ್ಲ ನಾನು.
ಹಾಂ, ಸೊ ಈಗ ಇಟ್ಕೊಂಡು ಬ್ರೀತ್ ಔಟ್ ಬಂದು ಎಷ್ಟೊತ್ತಾಗ್ತದೋ ಅಷ್ಟೊತ್ತು ಈ ಪೊಸಿಷನ್ ಇರ್ರಿ.
ಹ್ಞೂ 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 ಹ್ಞೂ
ಒಂದು ಫೈವ್ ಕೌಂಟ್ ಮಾಡಿ, five seconds.
ಹ್ಞೂ ಹ್ಞೂ ಹ್ಞೂ
Again breathe in, breathe out, one two three four five. Position breathe in, breathe out, one two three four five.
ಹ್ಞೂ
Left ಬಂದು ಮತ್ತೆ ರೈಟಿಗೆ ಬಂದರೆ ಒನ್ ಅಂತ ಕೌಂಟ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಇದು ಒನ್ನು, ಇದು ಟೂ ಅಂತ ಕೌಂಟ್ ಮಾಡ್ಕೊಂಡ್ಬಿಟ್ಟಿದ್ವಿ. ಲೆಫ್ಟಿಂದ ರೈಟ್ ಬಂದರೆ ಲೆಫ್ಟ್ ಕ್ಲೋಸ್ ಆಗಿ ರೈಟ್ ಕ್ಲೋಸ್ ಆದರೆ ಒನ್ ಅಂತ ಕೌಂಟ್ ಮಾಡಿಕೊಂಡು ತರ್ಟಿ ರೌಂಡ್ ಮಾಡಿ, ತರ್ಟಿ ರೌಂಡ್ ಮಾಡಿ ಆರಾಮಾಗಿ ಕಾಲಿಗೆ ಇಟ್ಕೊಂಡು ಇದ್ರ ಮೇಲೆ ಇಟ್ಕೊಂಡು ಕೈಗಳನ್ನು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ, ಸೊ ಹೀಗಾದರೂ ಇಟ್ಕೊಳ್ಳಿ ಅಥವಾ ಹೀಗಾದರೂ ಇಟ್ಕೊಳ್ಳಿ, ಸ್ಟಮಕ್ ಮೇಲಾದರೂ ಇಟ್ಕೊಳ್ಳಿ, ಚೆಸ್ಟ್ ಮೇಲಾದರೂ ಇಟ್ಕೊಳ್ಳಿ.
ಎರಡು ಮಾಡಿದ್ರು ಒಂದೇ. ಹ್ಞೂ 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 ಹ್ಞೂ
ಸೊ ರಿಲ್ಯಾಕ್ಸ್ ಮಾಡಬೇಕು. ಸೊ ಅಥವಾ ಶವಾಸನದಲ್ಲಾದ್ರೂ, ಶವಾಸನದಲ್ಲಿದ್ದರೆ ನೋಡಿ ಕಾಲನ್ನು ಹೀಗೆ ಇಟ್ಕೊಂಡ್ರೆ ಎಲ್ಲರ ಕಾಲು ಅಲೈನ್ಮೆಂಟ್ ನೋಡಿ ಹಿಂಗೆ ಹೊಂಟೋಗ್ತದೆ.
ಹ್ಞೂ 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 ಹ್ಞೂ
ಈ ನಮ್ಮ ಶೋಲ್ಡರ್ ಲೆವೆಲ್ಗೆ, ಶೋಲ್ಡರ್ ಲೆವೆಲ್ ಟೂ ಫೀಟ್ ನನ್ನ ಶೋಲ್ಡರ್ ಲೆವೆಲ್ ಇದೆಯಲ್ವಾ, ಟೂ ಫೀಟ್ ಇಲ್ಲ ನಂದು, ಇನ್ನೂ ಕಡಿಮೆ ಇದೆ, ಒನ್ ಅಂಡ್ ಹಾಫ್ ಫೀಟಲ್ಲಿ ಇದೆ ಅಷ್ಟೇ ನನ್ನ ಚೆಸ್ಟ್ ಲೆವೆಲ್.
ಹ್ಞೂ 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 ಹ್ಞೂ
ಇಲ್ಲಿಂದ ಇಲ್ಲಿಗೆ ಒನ್ ಅಂಡ್ ಹಾಫ್ ಫೀಟ್ ಇದೆ. ಒನ್ ಅಂಡ್ ಹಾಫ್ ಫೀಟ್ಗೆ ನಮ್ಮ ಕಾಲನ್ನು ಅಲ್ಲಿಗೆ ಕರೆಕ್ಟಾಗಿ ಒನ್ ಅಂಡ್ ಹಾಫ್ ಫೀಟ್ ಇಟ್ಕೊಂಡ್ರೆ ಕರೆಕ್ಟಾಗಿ ಈಗ ಬರಬೇಕು.
ಹ್ಞೂ ಹ್ಞೂ
ಇದು ಇಲ್ಲಿಂದ ಹೀಗೆ ಬಿಡ್ತಾ ಹೋಗ್ಬಾರ್ದು, ಕರೆಕ್ಟಾಗಿ ಹೀಗೆ ಇಟ್ಕೊಂಡ್ರೆ ನಮ್ಮ ಶೋಲ್ಡರ್ ಲೆವೆಲ್ಗೆ ಹಾಂ ನೇರ ಇರಬೇಕು.
ಹ್ಞೂ ನೇರ ನೇರ ಇರಬೇಕು. ಹ್ಞೂ ಹ್ಞೂ ಹ್ಞೂ
ಕೈಗಳು ಅಷ್ಟೇ ನಮ್ಮ ಬಾಡಿಯಿಂದ half half centimetre, one centimetre, sorry half feet ಕರೆಕ್ಟಾಗಿ ಈಗ ಹಾಫ್ ಫೀಟು ಈಗ ಇಟ್ಕೋಬೇಕು.
ಹ್ಞೂ ಹ್ಞೂ
ಈಗ ತುಂಬ ದೂರ ನೋಡಿ ಇಲ್ಲಿ ಇಟ್ಕೋಬಾರ್ದು, ಇಲ್ಲೆಲ್ಲೋ ಇಟ್ಕೋಬಾರ್ದು, ಕೆಳಗಡೆ ಹಿಂಗೆ ಮಾಡಿ ಇಟ್ಕೋಬಾರ್ದು.
ಹ್ಞೂ ಮೇಲೆ ಇರಬೇಕು, ಮೇಲೆ ಇರಬೇಕು.
ಕಾಸ್ಮಿಕ್ ಎನರ್ಜಿ ಕರೆಕ್ಟಾಗಿ ಒನ್ ಫೀಟ್ ಹಾಫ್ ಫೀಟ್ಗೆ ಇರಬೇಕು ನಮ್ಮ ತೊಡೆಯಿಂದ.
ಹ್ಞೂ
ಸೊ ಕಾಲುಗಳು ಅಷ್ಟೇ. ಯಾಕೆ ಹಾಗೆ ಇಟ್ಕೋಬೇಕು ಅಂದ್ರೆ, ಈಗ ಇಟ್ಕೋಬೇಕು ಅಂದ್ರೆ, ಇಟ್ಕೋಬಾರ್ದು ಅಂದ್ರೆ ಅಲೈನ್ಮೆಂಟು ಇಲ್ಲಿ ಇಲ್ಲಿ ನೀ ಅಲೈನ್ಮೆಂಟು, ಇಲ್ಲಿ ಹ್ಯಾಂಕಲ್ ಅಲೈನ್ಮೆಂಟು, ಇಲ್ಲಿ ಫೀಮರ್ ಜಾಯಿಂಟ್ ಅಲೈನ್ಮೆಂಟ್, ಇದು ಮೂರು ಅಲೈನ್ಮೆಂಟ್ ರಾಂಗ್ ಆಗೋಗ್ತದೆ.
ಹ್ಞೂ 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 ಹ್ಞೂ
ಇದೇ ಪ್ರಾಕ್ಟೀಸ್ ಆಗೋಗ್ತದೆ. ನಡೆಯುವಾಗ ನೋಡಿ ಹಿಂಗೆ ಹೋಗ್ತಾರೆ, east to west, east to west, ಒಂದು ಈ ಕಾಲು ಈ ಕಡೆಗೆ, ಒಂದು ಈ ಕಾಲಿಗೆ ಈ ಕಡೆಗೆ.
ಹ್ಞೂ ಹ್ಞೂ
ಸೊ ನೀವು ಹೀಗೆ ಇಟ್ಕೊಂಡ್ರೆ ಕರೆಕ್ಟಾಗಿ ಈ ತ್ರೀ ಜಾಯಿಂಟ್ಸ್ ಅಲೈನ್ಮೆಂಟ್, ಈ ಕಡೆ three joints, six joints alignment ಕರೆಕ್ಟಾಗಿ ಆಗ್ತದೆ.
ಹ್ಞೂ
ಮತ್ತೆ ಕಾಲಿನ ನಿಮ್ಮ ಬೆರಳುಗಳು, ಟೋಗಳು ಟುವರ್ಡ್ಸ್ ಕೈ ಆಕಾಶದ ಕಡೆಗಿರೋದ್ರಿಂದ, ನಿಮ್ಮ ಕೈನ ಹಸ್ತ ಆಕಾಶದ ಕಡೆಗಿರೋದ್ರಿಂದ ಕಾಸ್ಮಿಕ್ ಎನರ್ಜಿ ಅಂದ್ರೆ ಬ್ರಹ್ಮಾಂಡದ ಎನರ್ಜಿ ನಿಮ್ಮ ಬಾಡಿಗೆ ಎಂಟರ್ ಆಗೋದಕ್ಕೆ ಈ ಕೈ ಬೆರಳುಗಳು ಮತ್ತೆ ಕಾಲ ಬೆರಳುಗಳು ಮತ್ತೆ ಈ ಮೂಗಿನ ತುದಿ ಮೇಲೆ ಇರೋದ್ರಿಂದ, ಸೊ ಕಿವಿಗಳಲ್ಲಿ ಮತ್ತೆ ಮೂಗಿನ ತುದಿನಲ್ಲಿ, ಕಾಲು ಬೆರಳುಗಳಲ್ಲಿ, ಕೈ ಬೆರಳುಗಳಲ್ಲಿ ಮಾತ್ರ ನಿಮಗೆ ಕಾಸ್ಮಿಕ್ ಎನರ್ಜಿನ ಈ ಹ್ಯಾಂಟಿನ ಟೈಪು ಒಳಗಡೆ ಎಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತದೆ.
ಹ್ಞೂ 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 ಹ್ಞೂ
ಇನ್ನೆಲ್ಲೂ ಕೂಡ ನೀವು ಕಾಸ್ಮಿಕ್ ಎನರ್ಜಿ ಅಂದ್ರೆ ಈ ಬ್ರಹ್ಮಾಂಡದ ಶಕ್ತಿ ನಿಮ್ಮ ಬಾಡಿಗೆ ಬರೋದಿಲ್ಲ. ಬಟ್ ಮ್ಯಾಟ್ ಹಾಕೋಬೇಡಿ, ದರಿದ್ರ ಪ್ಲಾಸ್ಟಿಕ್ ಮ್ಯಾಟ್ ಹಾಕೋಬೇಡಿ.
ಇದಿಲ್ಲ ಬಿಡಿ ನಮ್ಮದು.
ಸೊ ಯಾವ್ದಾದ್ರು ಜಮ್ಕನ್ನ, ಬೆಡ್ಶೀಟು ಸಾಫ್ಟ್ ಆಗಿರೋದನ್ನ ಹಾಕೊಳ್ಳಿ.
ಜಮ್ಖಾನೆ. ಹ್ಞೂ
ಸೊ ಹುಲ್ಲು ಮೇಲೆ ಮಾಡಿದ್ರೆ ಇನ್ನೂ ಒಳ್ಳೇದು, ನೆಲದಲ್ಲಿ ಮಾಡಿದ್ರೆ ಅಟ್ಲೀಸ್ಟ್ ನೀವು ಟೆರೆಸಲ್ಲಿ ಮಾಡೋದಕ್ಕಿಂತ ಆದಷ್ಟು ಕೆಳಗಡೆ ಗ್ರೌಂಡಲ್ಲಿ ಮಾಡಿದ್ರೆ ಒಳ್ಳೇದು.
ಹ್ಞೂ
ಈಗ ಮಲ್ಕೊಂಡು ಕಂಪ್ಲೀಟ್ ಟೋಗಳನ್ನು ರಿಲ್ಯಾಕ್ಸ್ ಮಾಡಿ, ಪಾದಗಳನ್ನು ರಿಲ್ಯಾಕ್ಸ್ ಮಾಡಿ. ಮೊದಲು ಮೈಂಡ್ ರಿಲ್ಯಾಕ್ಸ್ ಮಾಡಬೇಕು.
ಹ್ಞೂ
ಮೈಂಡಲ್ಲಿ ಏನೋ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದು ಹಿಂಗೆ ಸುಮ್ಮನೆ ಎಲ್ಲ ಬಿಟ್ಟರೆ ಅದು ಯಾವುದು ಕೆಲಸ ಮಾಡೋದಿಲ್ಲ. ಮೈಂಡನ್ನು ರಿಲ್ಯಾಕ್ಸ್ ಮಾಡಿ, relax your toe, relax your foot.
Relax your calf muscles. Relax your knee joints. Relax your both the thigh muscles. Relax your buttocks and pelvic joints and pelvic bones. Relax your abdominals. Relax your right and left waist and back lumbars. Relax your stomach. Relax your back hunch, top to bottom. Relax your chest and right and left ribs. Relax your both the shoulders. Relax your calf muscles and elbow. Relax your wrist joint and fingers. Then relax your neck and throat. Relax your under jaw and upper jaw. Relax your eyes and forehead and head. Now concentrate on your breath. Be happy, be smiling. Concentrate on your breathing. Slowly breathe in and slowly breath out fifty times. If you want, play the Omkara. Omkara play ಮಾಡ್ಕೊಳ್ಳಿ. ಡಾರ್ಕ್ ರೂಮ್ ಇರಲಿ, ಗಾಳಿ ಚೆನ್ನಾಗಿ ಬರೋ ಥರ ಇರಬೇಕು, ಎಲ್ಲೂ ಡಿಸ್ಟರ್ಬೆನ್ಸ್ ಆಗಬಾರ್ದು. ನಿಮ್ಮ ಉಸಿರಾಟ ಉದರದ ಉಸಿರಾಟ. Observe my stomach. Finally breathe out, take your time. Finally inhalation, balloon ಥರ ಸ್ಟಮಕ್ ಮೇಲೆ ಬರಲಿ. ಫಿಫ್ಟಿ ಟೈಮ್ ಕೌಂಟ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡಿ. Raise your right hands, slowly bend your left knee, then slowly right turn like this. Stretch your right leg and stretch your right hands. Be calm. Concentrate on your breathing.
Ten time normal breathing. Then bend your right leg. Keep your left hand front of your chest. Then after ten minutes, slowly get up. Right of your right side. Then as, as Vajrasana. Then join both the palms. Well, three times rub both the palms well. Then keep on your slowly your eyes. Again rub well. ಚೆನ್ನಾಗಿ ಹೀಟ್ ಪ್ರೊಡ್ಯೂಸ್ ಆಗಬೇಕು. Then keep on your eyes. Again rub both the palms. Then slowly keep on your eyes. Heat ಹಾಗೇನೆ ಕಣ್ಣು ಮೇಲೆ ಇಟ್ಕೊಂಡ್ರೆ ನಿಮ್ಮ I ball ಮೇಲೆ ಹೀಟ್ ಹಾಕ್ಬಿಡ್ಬೇಕು ನಿಮ್ಮ ಪಾಮ್ಗಳು. Then slowly open your eyes. ಆಮೇಲೆ ನಿಮಗೆ ಯಾವ ಮಂತ್ರಗಳು ಹೇಳಬೇಕೋ ಆ ಮಂತ್ರಗಳನ್ನು ಹೇಳಿ ಒಂದು ಫೈವ್ ಮಿನಿಟ್ ವಜ್ರಾಸನದಲ್ಲಿ ಕುಂತ್ಕೊಂಡು ಆಮೇಲೆ ಮೇಲೆ ಹೇಳಬೇಕು. ಹ್ಞೂ ಇದಿಷ್ಟು.